Hello friends, welcome back to my channel. Friends, ಇವತ್ತು ನಾನು ಎಲ್ಲ ಮಿಕ್ಸ್ ಸೊಪ್ಪು ತೊಗೊಂಡಿದ್ದೀನಿ. ಇದನ್ನು ಸಣ್ಣ ಸಣ್ಣಗೆ ಹೆಚ್ಕೊಳ್ಳೋಣ ಫ್ರೆಂಡ್ಸ್. ಹೆಚ್ಕೊಂಡು ಚಪಾತಿ, ಪೂರಿ, ಚಪಾತಿ, ರೊಟ್ಟಿ, ಪೂರಿ ಎಲ್ಲದಕ್ಕೂ ಆಗುವಂಥ ಒಂದು ಗ್ರೇವಿ ಮಾಡ್ಕೊಳ್ಳೋಣ. ಇದನ್ನು ಪಲ್ಯ ಮಾಡ್ಕೊಳ್ಳೋಣ. ಮೊದಲು ಇದನ್ನು ಸಣ್ಣಕ್ಕೆ ಹೆಚ್ಕೊತೀನಿ ಫ್ರೆಂಡ್ಸ್. ಈಗ ಸೊಪ್ಪನ್ನ ಚೆನ್ನಾಗಿ ಕಟ್ ಮಾಡಿಕೊಂಡೆ. ಇದು ಒಂದು ಎರಡು ಮೂರು ಟೇಬಲ್ ಸ್ಪೂನು ಹೆಸರು ಕಾಳು ಮತ್ತು ತೊಗರಿಬೇಳೆ. ತೊಗರಿಬೇಳೆ ಒಂದು ನಾಲ್ಕರಿಂದ ಐದು ಟೇಬಲ್ ಸ್ಪೂನ್ ಇದ್ದಾವೆ. ಇವನ್ನ ಚೆನ್ನಾಗಿ ತೊಳ್ಕೊಂಡು ಇಟ್ಕೊಳ್ಳೋಣ. ಈಗ ಫ್ರೆಂಡ್ಸ್, ಒಂದು ಪುಟ್ಟ ಕುಕ್ಕರ್ ಇಟ್ಕೊಂಡಿದ್ದೀನಿ. ಫ್ಲೇಮ್ ಆನ್ ಮಾಡ್ಕೊಳ್ಳೋಣ. ಈಗ ಫ್ಲೇಮ್ ಆನ್ ಮಾಡಿಕೊಂಡು ಇದಕ್ಕೆ ನೀರು ಹಾಕ್ಕೊಳ್ಳೋಣ ಫಸ್ಟು. ಇದು ಪಲ್ಯ ಎಲ್ಲದಕ್ಕೂ ಹೊಂದ್ಕೊಳ್ಳುತ್ತೆ, ಅಕ್ಕಿ ರೊಟ್ಟಿಗೆ, ಚಪಾತಿಗೆ, ಪೂರಿಗೆ. ಇಲ್ಲಿ ಸ್ವಲ್ಪನೇ ನೀರು ಹಾಕ್ಕೋಬೇಕು, ತುಂಬ ನೀರು ಹಾಕ್ಕೊಳ್ಳೋಷ್ಟಿಲ್ಲ ಫ್ರೆಂಡ್ಸ್. ಇದು ಇದಕ್ಕೆ ನಾವು ತೊಳ್ಕೊಂಡಿದ್ದೀವಲ್ಲ ಹೆಸರು ಕಾಳು ಮತ್ತು ತೊಗರಿಬೇಳೆನ ಹಾಕ್ಕೊಳ್ಳೋಣ. ನಿಮಗೆ ಯಾವ ಬೇಳೆ ಇಷ್ಟ, ಯಾವ ಕಾಳು ಇಷ್ಟ ಅದನ್ನು ಉಪಯೋಗಿಸ್ಬೋದು. ಇದು ವೆರಿ ಹೆಲ್ದಿ ಮತ್ತು ಟೇಸ್ಟಿ ಇರುತ್ತೆ ಇದು. ಇದಕ್ಕೆ ನಾವು ಒಂದೆರಡು ದೊಡ್ಡ ಟೊಮೊಟೊ ಮತ್ತು ಒಂದು ಬೆಳ್ಳುಳ್ಳಿ, ಒಂದು ಮುಕ್ಕಾಲು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಒಂದು ಏಳು ಎಂಟು ಹೆಸರನ್ನ ಕುಟ್ಬಿಟ್ಟು ಹಾಕ್ಕೊಂಡಿದ್ದೀನಿ. ನೀವು ಬೆಳ್ಳುಳ್ಳಿ ಇಷ್ಟ ಇಲ್ಲ ಅನ್ನೋರು ಸ್ಕಿಪ್ ಮಾಡಿ, ಹಾಕೋದೇನು ಬೇಡ, ಹಾಗೇನು ಚೆನ್ನಾಗಿರುತ್ತೆ. ಇದಕ್ಕೊಂದು ಸ್ವಲ್ಪ ಕಾಲು ಸ್ಪೂನಷ್ಟು ಅರಿಶಿನ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಇದಕ್ಕೆ ಹಾಕ್ಕೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಸೊಪ್ಪು ಯಾವ ಸೊಪ್ಪಾದರೂ ತೊಗೋಬೋದು ಫ್ರೆಂಡ್ಸ್. ಬಸಳೆ ಸೊಪ್ಪು ಮತ್ತು ಮೆಂತ್ಯ, ಪಾಲಕ್ಕು, ದಂಟಿನ ಸೊಪ್ಪು, ನಾನು ಎಲ್ಲ ಮಿಕ್ಸ್ ಸೊಪ್ಪನ್ನ ತೊಗೊಂಡಿದ್ದೀನಿ. ಎಲ್ಲದನ್ನು ಈಗ ಇದಕ್ಕೆ ಹಾಕ್ತಾಯಿದ್ದೀನಿ. ಇದಕ್ಕೆ ಹಾಕಿ ಎರಡರಿಂದ ಮೂರು ವಿಷಲ್ ಮಾಡ್ಕೊಳ್ಳೋಣ. ಆಮೇಲೆ ಒಗ್ಗರಣೆ ಮಾಡಿದ್ರೆ ರೆಡಿ, ನಮ್ಮ ಗ್ರೇವಿ ರೆಡಿ ಆಗುತ್ತೆ. ಓಕೆ ಫ್ರೆಂಡ್ಸ್, ಇದನ್ನು ಒಂದು ಮೂರು ವಿಷಲ್ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ಈಗ ಎರಡು ಮೂರು ಮೂರು ವಿಷಲ್ ಮಾಡಿದ್ದೀನಿ ನೋಡಿ, ಈ ಥರ ಆಗಿದೆ. ಇದಕ್ಕೆ ನಾವು ಗ್ಯಾಸ್ ಆನ್ ಮಾಡೋಣ. ಈಗ ಇನ್ಸ್ಟೆಂಟಾಗಿ ಆಗುತ್ತೆ ಫ್ರೆಂಡ್ಸ್. ಇದಕ್ಕೆ ತೆಂಗಿನಕಾಯಿ, ನಿಮ್ಮ ಹತ್ರ ಒಣಕೊಬ್ಬರಿ ಇದೆ ಒಣಕೊಬ್ಬರಿ, ನೀವೇನು ಉಪಯೋಗಿಸ್ತೀರೋ ಅದು, ಏನು ಹಾಕದೇ ಇದ್ದರೂ ಇದಕ್ಕೆ ಚೆನ್ನಾಗಿರುತ್ತೆ. ಕಾಯಿನ ಸ್ಕಿಪ್ ಮಾಡಿದ್ರೂ ಚೆನ್ನಾಗಿರುತ್ತೆ ಇದು. ಒಣಕೊಬ್ಬರಿ ಮತ್ತು ಧನಿಯಾ ಪೌಡ್ರು, ಹಸಿಮೆಣ್ಸಿನ ಪೌಡ್ರು, ನಿಮಗೆ ಎಷ್ಟು ಖಾರಕ್ಕೆ ಬೇಕು ಅಷ್ಟು ಹಾಕ್ಕೊಳ್ಳಿ. ತುಂಬ ಖಾರ ಇದೆ ಇದು, ಖಾರದ ಪುಡಿ. ಮತ್ತು ಇದಕ್ಕೆ ಗುರೆಳ್ಳು ಪುಡಿ, ಗುರೆಳ್ಳಿಂದ ಒಂದು ಚಟ್ನಿ ಪುಡಿ ಮಾಡಿದ್ದೆ, ತೋರಿಸ್ತೀನಿ ಫ್ರೆಂಡ್ಸ್, ಅದನ್ನು ಹಾಕ್ತೀನಿ ನಾನು ಲಿಂಕಲ್ಲಿ.
ಇದನ್ನು ಎಲ್ಲ ಪಲ್ಯಗಳಿಗೆ ಹಾಕಿದ್ರೂ ಚೆನ್ನಾಗಿರುತ್ತೆ. ಇದನ್ನು ಒಂದು ಎರಡು ಸ್ಪೂನ್ ಹಾಕಿದ್ದೀನಿ. ಇದನ್ನು ಚೆನ್ನಾಗಿ ಮಸ್ಕೊಳ್ಳೋಣ. ಅಂದರೆ ಒಂದೇನಾದರೂ ಸೌಟಲ್ಲಿ ಯಾವುದ್ರಲ್ಲಾದ್ರು ಹಿಂಗೆ ಮಾಡಿದ್ರೆ ಇದೆಲ್ಲ ಸ್ಮ್ಯಾಶ್ ಆಗುತ್ತೆ. ಇದನ್ನು ಸ್ಮ್ಯಾಶ್ ಮಾಡಿ ಕುದಿಸೋಣ. ನೋಡಿ, ಇದನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡಿದ್ರೆ ಈ ಥರ ಆಗುತ್ತೆ. ಇದನ್ನು ಇನ್ನೊಂದು ಐದು ನಿಮಿಷ ಇದು ಚೆನ್ನಾಗಿ ಅರೋಮ ಬರೋ ಥರ ಕುದಿಬೇಕು. ಉಪ್ಪೆಲ್ಲ ಹಾಕಿ ಫಸ್ಟೇ ಹಾಕಿದ್ದೀವಲ್ವ, ಅದೇ ಸಾಕಾಗುತ್ತೆ. ಓಕೆ ಫ್ರೆಂಡ್ಸ್, ಇದು ಚೆನ್ನಾಗಿ ಕುದೀಲಿ. ಫ್ರೆಂಡ್ಸ್, ಅದು ಕುದೀತಾ ಇದೆ. ಈಗ ನಾವಿಲ್ಲೊಂದು ಒಗ್ಗರಣೆ ಮಾಡ್ಕೊಳ್ಳೋಣ. ಇದಕ್ಕೋಸ್ಕರ ಒಗ್ಗರಣೆ ಮಾಡಿಲ್ವಲ್ಲ ಫ್ರೆಂಡ್ಸ್ ನಾವು. ಈಗ ನಾವು ಇದಕ್ಕೆ ಕಡಲೆಕಾಯಿ ಎಣ್ಣೆ ಹಾಕ್ಕೋತಾ ಇದ್ದೀನಿ, ಸಾಸಿವೆ, ಕರ್ಬೇವಿನ ಸೊಪ್ಪು ಮತ್ತು ಒಣಮೆಣ್ಸಿನ್ಕಾಯಿ. ಒಣಮೆಣ್ಸಿನ್ಕಾಯಿ ಹಾಕೋದ್ರಿಂದ ಒಳ್ಳೆ ಅರೋಮ ಬರುತ್ತೆ ಫ್ರೆಂಡ್ಸ್. ಮತ್ತು ಖಾರ ಬೇಕಿರೋರಿಗೆ ಒಣಮೆಣ್ಸಿನ್ಕಾಯಿಂದ ಇನ್ನೊಂದು ಸ್ವಲ್ಪ ಖಾರ ಜಾಸ್ತಿ ಆಗುತ್ತೆ. ಇದು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇದೆಲ್ಲ ಫ್ರೈ ಆಯಿತು. ಈಗ ಆಫ್ ಮಾಡಿ ಇದಕ್ಕೆ ಸ್ವಲ್ಪ ಸ್ವಲ್ಪ ಒಂದು ಕಾಲು ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಹಾಕೋಣ. ಈಗ ಕುದ್ದಿರೋ ಈ ಪಲ್ಯನ ಸರ್ವ್ ಮಾಡೋಣ ಫ್ರೆಂಡ್ಸ್. ಓಕೆನಾ? ನೋಡಿ ಎಷ್ಟು ಚೆನ್ನಾಗಾಗಿದೆ. ಇದಕ್ಕೆ ಸಿಕ್ಕಾಪಟ್ಟೆ ಸುಡ್ತಾ ಇದೆ ಫ್ರೆಂಡ್ಸ್. ಇದಕ್ಕೆ ಈ ಒಗ್ಗರಣೆನ ಹಾಕೋಣ. ಈ ಮೇಲೆ ಈ ಕೆಂಪು ಕೆಂಪುದು ಸಖತ್ತಾಗಿರುತ್ತೆ. ಓಕೆ ಫ್ರೆಂಡ್ಸ್, ಸೊಪ್ಪಿನ ಗ್ರೇವಿನ ಹೇಗೆ ಮಾಡ್ಬೋದು ಅಂತ ತೋರಿಸ್ದೆ ಅಲ್ವಾ. ಈ ಥರ ಈಸಿಯಾಗಿ ಹೆಲ್ದಿಯಾಗಿ ಸೊಪ್ಪಿನ ಗ್ರೇವಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಓಕೆ ಫ್ರೆಂಡ್ಸ್, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡದೇ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸ ಹೊಸ ಯುನೀಕ್ ರೆಸಿಪೀಸು ಮನೆಯಲ್ಲೇ ಮಾಡುವಂಥ ಆರೋಗ್ಯಕರ ಅಡುಗೆನ ಎಂಜಾಯ್ ಮಾಡೋಣ. Thank you so much. Thank you friends. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಕ್ಲಿಕ್ ಮಾಡಿ. Okay friends.